ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕಣ್ರಿ. ಏನಪ್ಪ ಇದು ಫಿಶ್ ಈ ಥರ ಇದೆಯಾ ಅಂತ ನೋಡ್ತಾ ಇದ್ದೀವಿ. ಏನೂ ಇಲ್ಲ ಕಣ್ರಿ, ಸಿಂಪಲಾಗಿ ಹಳ್ಳಿಯಲ್ಲಿ ಮಾಡುವಂಥ ಫಿಶ್ ಸಾಂಬಾರು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಸಾಂಬಾರಂತೂ ಸೂಪರಾಗಿ ಬರುತ್ತೆ ಕಣ್ರಿ. ನೀವು ಯಾರಾದರೂ ಸಾಂಬಾರು ಟೇಸ್ಟ್ ಮಾಡಿದ್ರೆ ಅವ್ರು ಕೇಳ್ತಾರೆ ನಿಮಗೆ ಯಾ ಯಾವ ರೀತಿ ಮಾಡಿಕೊಟ್ರಿ ಮಾಡಿದ್ರಿ ನಮಗೂ ಹೇಳ್ಕೊಡಿ ಅಂತ ಕೇಳ್ತಾರೆ. ಅಷ್ಟು ರುಚಿಯಾಗಿರುತ್ತೆ ಈ ಸಾಂಬಾರು. ಯಾಕೆ ಲೇಟ್ ಮಾಡೋದು, ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ನಾ ಮೊದಲು ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ please subscribe to my ಚಾ ಯೂಟ್ಯೂಬ್ ಚಾನಲ್, ಹಾಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟು, ಲೈಕು, ಶೇರ್ ಮಾಡೋದು ಮರಿಬೇಡಿ. ಈಗ ಬನ್ನಿ ಸೂಪರ್ ಆದ ಫಿಶ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಬನ್ನಿ ಯಾವ ರೀತಿ ಮೀನು ಸಾಂಬಾರು ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ಒಂದು ಕೆ ಜಿ ಆಗೋಷ್ಟು ಮೀನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಹುಣ್ಸೆಹಣ್ಣು ಹಾಕಿ ನೀಟಾಗಿ ತೊಳ್ಕೊಂಡಿದ್ದೀನಿ. ಈಗ ಸ್ವಲ್ಪ ಚಿಟಿಕೆ ಅರಿಶಿನ ಸೇರಿಸ್ಕೊಳ್ಳಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು ಉಪ್ಪು ಸೇರಿಸ್ಕೊಂಡು ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಮಿಕ್ಸ್ ಮಾಡೋಕ್ಕೋಗ್ಬೇಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಮಗೆ ಫಿಶ್ಗೆ ಉಪ್ಪು ಖಾರ ಅನ್ನೋದು ಚೆನ್ನಾಗಿ ಹಿಡ್ಕೊಳುತ್ತೆ. ಅದಕ್ಕೆ ಈ ಥರ ಮಾಡ್ಕೊಳ್ಳಿ. ಈಗ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಮೀನು ಸಾರು ಮಸಾಲೆ ಮಾಡ್ಕೊಳಕ್ಕೆ ನಾನು ಒಂದು ಬೌಲ್ ಆಗೋಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಹಸಿ ಕಾಯಿ ತುರಿ ಬಳಸ್ಕೊಳ್ಳಿ. ಹಾಗೆ ಒಂದು ಗಡ್ಡೆ ಆಗೋಷ್ಟು ಈರುಳ್ಳಿ, ಹಸಿ ಈರುಳ್ಳಿನೇ ಹಾಕಿ ನಾನು ಹಾಕಿ ಮಾಡ್ತಾಯಿದ್ರು ಮೀನು ಸಾಂಬಾರು. ಹಳ್ಳಿ ಕಡೆ ಮಾಡುವಂಥ ಮೀನು ಸಾಂಬಾರು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಒಮ್ಮೆ ಟ್ರೈ ಮಾಡಿದೆ ಪದೇ ಪದೇ ಮಾಡ್ಕೊತೀರ, ಅಷ್ಟು ರುಚಿಯಾಗಿರುತ್ತೆ. ಬೆಳ್ಳುಳ್ಳಿ ಒಂದು ಗಡ್ಡೆ ಆಗೋಷ್ಟು, ಸ್ವಲ್ಪ ಶುಂಠಿ ಮತ್ತು ಟೊಮೊಟೊ. ನಾನು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಸೇರಿಸ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮೇನ್ ನಮಗೆ ಹುಣ್ಸೆಹಣ್ಣು. ಈ ಮೀನು ಸಾರಲ್ಲಿ ಹುಳಿ ಇದ್ರೇ ಚೆಂದ ಅಲ್ವಾ. ನಾನು ನಿಂಬೆಹಣ್ಣು ಗಾತ್ರ ಆಗೋಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಈಗ ಖಾರಕ್ಕಾಗೋಷ್ಟು ಚಿಲ್ಲಿ ಪೌಡರ್ ಸೇರಿಸ್ಕೊಳ್ಳಿ. ನೀವು ಎಷ್ಟು ಖಾರ ತಿಂತೀರೋ ಅದ್ರ ಮೇಲೆ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, ಒಂದು ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್. ನೀವು ಬೇಳೆ ಸಾರಿಗೆಲ್ಲ ಹಾಕ್ಕೊತೀರ ಅದು. ಈಗ ಇದಕ್ಕೆ ಸ್ವಲ್ಪ ಈಗ ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ಒಂದು ಇಂಚು ಚಕ್ಕೆ, ಒಂದು ಎರಡು ನಾಲ್ಕು ಲವಂಗ ಹಾಕ್ಕೊಳ್ಳಿ. ಸ್ವಲ್ಪ ಮೆಣಸು ಮೆಣಸು ಮೇನ್ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಚಕ್ಕೆ ಲವಂಗ ಸ್ವಲ್ಪ ಮೆಣಸು ಹಾಕ್ಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನಿಮಗೆ ಈ ಮಸಾಲೆ ಅನ್ನೋದು ಎಷ್ಟು ನೈಸಾಗಿರುತ್ತೋ ಸಾಂಬಾರು ಟೇಸ್ಟು ಅದೇ ಥರ ಇರುತ್ತೆ. ಈಗ ನಾನು ಇದನ್ನ ನೈಸಾಗಿ ಗ್ರೈಂಡ್ ಮಾಡ್ಕೊಬಿಡ್ತೀನಿ ನೋಡಿ. ಈಗ ನೋಡಿ ಮಸಾಲೆ ರೆಡಿಯಾಗಿದೆ. ಈಗ ನಾವು ಮೀನು ಸಾಂಬಾರು ಯಾವ ರೀತಿ ಮಾಡ್ಕೋಬೇಕಂತ ನೋಡ್ಕೊಳ್ಳೋಣ. ಈಗ ನೋಡಿ, ನಾನು ಮೀನು ಸಾರು ಮಾಡೋಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು, ನೀವು ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ಕೊತೀರೋ ಆ ಪಾತ್ರೆನ ಆ್ಯಡ್ ಮಾಡ್ಕೊಳ್ಳಿ. ಈಗ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸ್ಕೊತೀನಿ.
ಈಗ ನಾವು ಮೊದಲು ಮೀನು ಸಾರು ಮಾಡಬೇಕಾದ್ರೆ ಒಗ್ಗರಣೆ ಹಾಕ್ಕೋಬೇಕು, ಆಮೇಲೆ ಸಾಂಬಾರನ್ನ ಕಾಯಿಸ್ಕೋಬೇಕು. ಈಗ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡಿದ್ದೆ. ಸ್ವಲ್ಪ ಸಾಸಿವೆ, ಈಗ ಸಾಸಿವೆ ಚೆನ್ನಾಗಿ ಚಿಡೀಲಿ. ನೋಡಿ, ಸಾಸಿವೆ ಚೆನ್ನಾಗಿ ಚಿಡೀತಾ ಇದೆ. ಈ ಟೈಮಲ್ಲಿ ನಾನು ಒಂದು ಗಡ್ಡೆ ಆಗೋಷ್ಟು ಈರುಳ್ಳಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಈರುಳ್ಳಿನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಆಡ್ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಹೊತ್ತು ಇದು ಎಣ್ಣೆದಲ್ಲಿ ಫ್ರೈ ಆಗಲಿ, ಆಮೇಲೆ ಮಸಾಲೆ ಸೇರಿಸ್ಕೊಳ್ಳೋಣ. ನೋಡಿ, ಈಗ ಇಷ್ಟು ಫ್ರೈ ಆದರೆ ಸಾಕು. ಈಗ ನಾವು ಮೊದಲೇ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಫ್ಲೇಮ್ ಸ್ವಲ್ಪ ಕಮ್ಮಿ ಇಟ್ಕೊಳ್ಳಿ, ಯಾಕಂದರೆ ಮಸಾಲೆ ಎಲ್ಲ ಕಡೆನೂ ಚೆಲ್ಬಿಡುತ್ತೆ. ಅದರಿಂದ ಸ್ವಲ್ಪ ಕಮ್ಮಿ ಇಟ್ಕೊಂಡು ಮಸಾಲೆ ಸೇರಿಸ್ಕೊಳ್ಳಿ. ಈಗ ಈ ಮಿಕ್ಸಿ ಬೌಲಲ್ಲಿ ಮಸಾಲೆ ಇರುತ್ತಲ್ಲ, ಅದಕ್ಕೆ ನೀರು ಹಾಕಿ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೋಡಿ, ನೀರು ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಒಂದು ಕೆ ಜಿಗೆ ಒಂದೂವರೆ ಲೀಟ್ರ್ ಆಗೋಷ್ಟು, ಒಂದು ಲೀಟರ್ ಆಗೋಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಹದ ಬೇಕೋ ಅದ್ರ ಮೇಲೆ ನೋಡಿ ನೀರು ಆ್ಯಡ್ ಮಾಡ್ಕೊಳ್ಳಿ. ನಂಗೆ ಸ್ವಲ್ಪ ನೋಡಿ, ಮುದ್ದೆಗೆ ಅನ್ನಕ್ಕೆ ಅಂತೂ ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಸಾಂಬಾರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಈಗ ಇದನ್ನ ಸಾಂಬಾರು ಚೆನ್ನಾಗಿ ಕಾಯಿಸ್ಬೇಕು. ಎಷ್ಟು ಕಾಯಿಸ್ಬೇಕಂದ್ರೆ ನಾವು ನಮಗೆ ಫಿಶ್ ಹಾಕೋ ಅಷ್ಟರಲ್ಲಿ ನಮಗೆ ಸಾಂಬಾರು ಎಷ್ಟು ಚೆನ್ನಾಗಿ ಕಾಯಬೇಕು. ಒಂದು ಹತ್ತು ನಿಮಿಷ ಇದನ್ನ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ನೋಡಿ, ಈಗ ಇದು ಚೆನ್ನಾಗಿ ಕಾಯಲಿ. ನಮಗೆ ಈ ಸಾಂಬಾರು ಎಷ್ಟು ಕಾಯುತ್ತೋ ಅಷ್ಟು ಚೆನ್ನಾಗಿರುತ್ತೆ ಈ ಫಿಶ್ಶು ಸಾಂಬಾರು ಅನ್ನೋದು. ನೀವು ಒಂದ್ಸತಿ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ, ಕಮ್ಮಿ ಆಗಿದ್ರೆ ಆ್ಯಡ್ ಮಾಡ್ಕೋಬೋದು ಈ ಟೈಮಲ್ಲಿ. ಮತ್ತು ನಾವು ಫಿಶ್ ಹಾಕಿದಾಗ ಉಪ್ಪು ಖಾರ ಸೇರಿಸ್ಕೊಂಡ್ರೆ ಫಿಶ್ಗೆ ಅಷ್ಟು ಹಿಡಿಯಲ್ಲ. ಅದರಿಂದ ನೀವು ಮೊದಲೇ ಈಗ ಉಪ್ಪು ಖಾರ ಕಮ್ಮಿ ಆಗಿದ್ದರೆ ಈ ಟೈಮಲ್ಲಿ ಆ್ಯಡ್ ಹಾಕ್ಕೊಳ್ಳಿ. ಈಗ ಇದು ಸಾಂಬಾರು ಚೆನ್ನಾಗಿ ಕಾಯಲಿ. ನೋಡಿ, ಸಾಂಬಾರು ಚೆನ್ನಾಗಿ ಕಾಯ್ತಾ ಇದೆ. ನಾವು ಎಷ್ಟು ಕಾಯಿಸ್ಬೇಕಂದ್ರೆ ನಮಗೆ ಸಾಂಬಾರು ಕಾಯಿಸ್ತಾ ಇದ್ದರೆ ಆ ಹುಳಿ ಅಂಶ ನಮಗೆ ಆ ಸ್ಮೆಲ್ ಗೊತ್ತಾಗಬೇಕು. ಅಷ್ಟು ಚೆನ್ನಾಗಿ ಕಾಯಿಸ್ಕೊಂಡ್ರೆ ನಮಗೆ ಫಿಶ್ ಸಾಂಬಾರು ಸೂಪರಾಗಿರುತ್ತೆ ಕಣ್ರಿ. ಇದು ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಯಲಿ. ನೋಡಿ, ಸಾಂಬಾರು ಅನ್ನೋದು ಚೆನ್ನಾಗಿ ಕಾದಿದೆ. ಇನ್ನೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಉಪ್ಪು ಖಾರ ಒಮ್ಮೆ ಚೆಕ್ ಮಾಡಿ ನೋಡಿ. ಈಗ ನಾವು ಫಿಶ್ನ ಸೇರಿಸ್ಕೊಳ್ಳೋಣ. ಈಗ ನೋಡಿ, ನಾವು ಉಪ್ಪು ಖಾರ ಎಲ್ಲ ಸೇರಿಸ್ಕೊಂಡಿದ್ರಲ್ಲ, ಆ ಫಿಶ್ನ ಸೇರಿಸ್ಕೊಂಡು ಈ ಫಿಶ್ ಹಾಕಿದ್ಮೇಲೆ ಎರಡು ಸತಿ ತಿರ್ಸ್ಕೊಳ್ಳಿ. ಜಾಸ್ತಿ ತಿರ್ಗ್ಸಕ್ಕೆ ಹೋದರೆ ನಾವು ಫಿಶ್ ಅನ್ನೋದು ಕಟ್ಟಾಗುತ್ತೆ. ಅದರಿಂದ ಒಂದು ಎರಡು ಸತಿ ತಿರ್ಸ್ಕೊಂಡ್ರೆ ಸಾಕು. ಈಗ ನಾನು ಎಲ್ಲ ಫಿಶ್ನ ಹಾಕ್ಕೊಂಡು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ನೋಡಿ, ಈ ಥರ ಚೆನ್ನಾಗಿ ಈಗಲೇ ಮಿಕ್ಸ್ ಮಾಡ್ಕೊಬೇಡಿ, ಯಾಕಂದರೆ ನಾವು ಪದೇ ಪದೇ ಈ ಥರ ಮಿಕ್ಸ್ ಮಾಡೋದ್ರಿಂದ ನಮಗೆ ಫಿಶ್ ಅನ್ನೋದು ಕಟ್ಟಾಗುತ್ತೆ. ಅದರಿಂದ ಈಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ ಫೈವ್ ಮಿನಿಟ್ಸ್ ಇದನ್ನ ಬೇಯಿಸ್ಕೊಳ್ಳೋಣ. ಫಿಶ್ಶು ಅನ್ನೋದು ಬೇಗ ಬೇಯುತ್ತೆ. ಈಗ ಒಂದು ಐದು ನಿಮಿಷ ಬೆಂದ್ಕೊಂಡ್ರೆ ನಮಗೆ ಫಿಶ್ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆ ಸರ್ವ್ ಮಾಡೋದಂತೂ ಕಳ್ದೋಗ್ತೀರ. ಈಗ ಒಂದು ಐದು ನಿಮಿಷ ಬೇಯಲಿ ಇದು.
ಸಾಂಬಾರು ಚೆನ್ನಾಗಿ ಕಾದು ರೆಡಿಯಾಗಿದೆ. ಈ ಥರ ಸುಮ್ಮನೆ ಸೈಡಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆಗ ಸೈಡಲ್ಲಿ ನಮಗಿರೋ ಫಿಶ್ಶು ಬೆಂದಿಲ್ಲ ಅಂದರೆ ಬೆಂದ್ಕೊಳ್ಳುತ್ತೆ. ಈಗ ಒಂದು ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ನಮಗೆ ರೆಡಿಯಾಗುತ್ತೆ ಫಿಶ್ ಸಾಂಬಾರು. ಒಂದು ಎರಡು ನಿಮಿಷ ಬೇಯಲಿ. ಈಗ ನೋಡಿ ಸಾಂಬಾರು ಅನ್ನೋದು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ ಫಿಶ್ ಸಾಂಬಾರು ಅನ್ನೋದು ಯಾವ ರೀತಿ ಬಂದಿದೆ ಅಂತ. ಈಗ ನೋಡಿ ಬಿಸಿ ಬಿಸಿ ಮುದ್ದೆ ಜೊತೆ ಫಿಶ್ ಸಾಂಬಾರನ್ನ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಒಮ್ಮೆ ಮಾಡಿದೆ ಪದೇ ಪದೇ ನೀವು ಇದೇ ಥರ ಫಿಶ್ ಸಾಂಬಾರು ಮಾಡ್ಕೊತೀರ, ಅಷ್ಟು ರುಚಿಯಾಗಿರುತ್ತೆ. ಹಾಗೆ ನನ್ನ ರೆಸಿಪಿ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೂ ಫಾಲೋ ಮಾಡೋದು ಮರಿಬೇಡಿ. ಬಾಯ್ ಬಾಯ್.